ಅವ್ರಿಗೆ ತಂದೆ. ಇವ್ರ ಪತ್ನಿಯರು ಗಂಗೆ ಪಾರ್ವತಿ. ಅರ್ಥ ಆಯ್ತಾ? ಇವ್ರಿಗೆ ಸಂಸಾರ ಇದೆ, ಇವ್ರಿಗೆ ಸಂಸಾರ ಇದೆ. ಇವರು ಪರಂಧಾಮದಲ್ಲಿ ಇರ್ತಾರೆ. ಇವಾಗ ತೋರಿಸಿದ ಚಿತ್ರ ಮೇಲ್ಗಡೆ ಇರ್ತಾರೆ. ಇವರು ಈ ಮಧ್ಯದಲ್ಲಿ ಇರ್ತಾರೆ, ನಾವು ಕೆಳಗಡೆ ಇರ್ತೀವಿ. ಈ ಕೆಳಗಡೆ ಇರೋ ಮನುಷ್ಯರಿಗೆಲ್ಲ ಒಳ್ಳೆ ಬುದ್ಧಿ ಕೊಡಕ್ಕೆ ದೇವರು ಬರ್ತಾರೆ. ಅರ್ಥವಾಯ್ತಾ? ದೇವರು ಶಿವನೇ ಬೇರೆ, ಶಂಕರನೇ ಬೇರೆ. ನೋಡಿ, ಇವ್ರಿಗೆ ಶಿವ, ಇವ್ರಿಗೆ ಶಂಕರ ಅಂತ ಹೇಳಿ. ಈ ಕಡೆ ಇರೋರು ಶಿವ, ಆ ಕಡೆ ಇರೋರು ಶಂಕರ. ಶಿವನ್ ಬರೋದೇ ಶಿವರಾತ್ರಿ. ಬಂದು ಏನ್ ಮಾಡ್ತಾರೆ? ನೆಗೆಟಿವ್ ಎಲ್ಲ ದೂರ ಮಾಡ್ತಾರೆ. ಮನುಷ್ಯರು ತುಂಬ ಹೋಗ್ಬಿಟ್ಟಿದ್ದಾರೆ ನೆಗೆಟಿವ್. ಅದೇ ಗೊತ್ತಿಲ್ಲ ಜನಕ್ಕೆ. ಆಕ್ಚುಲಿ ಇವ್ರು ಶಂಕರ, ಶಿವ. ಇವ್ರಿಗೆ ಮಡದಿ ಮಕ್ಕಳು, ಸಂಸಾರ ಇದೆ. ಇವ್ರಿಗೆ ತ್ರಿಮೂರ್ತಿಗಳಲ್ಲಿ ಒಬ್ರು ಅಂತ. ಇವ್ರಿಗೆ ತ್ರಿಮೂರ್ತಿಗಳನ್ನು ಸೃಷ್ಟಿಕರ್ತ.
28.
ಇವ್ರಿಗೆ ಪರಮಾತ್ಮ ಅಂದ್ರೆ ಇವ್ರಿಗೆ ದೇವ.
28.
ಗೊತ್ತಾಯ್ತಾ? ವ್ಯತ್ಯಾಸ ಇದೆ ಇವ್ರಿಗೂ. ಇವ್ರಿಗೆ ಪರಮಾತ್ಮ ಅಂದ್ರೆ ಅವ್ರಿಗೆ ದೇವ. ಗೊತ್ತಿಲ್ವಲ್ಲ ಜನಕ್ಕೆ, ಅದಕ್ಕೆ ಎಲ್ಲ. ತ್ರಿಮೂರ್ತಿ ಬಗ್ಗೆ ತುಳಸಿ ಅಕ್ಕ ಅವರು ಬಂದು ಹೇಳ್ತಾರೆ, ಬನ್ನಿ. ಈಗ ಅದನ್ನ ಇನ್ನೂ ಸ್ಪಷ್ಟೀಕರಣ ಮಾಡ್ತಾರೆ ಆ ಚಿತ್ರನ. ತುಳಸಿ ಅಕ್ಕ ಅಂತ ಒಂದು ಬಿಗ್ ಕ್ಲಾಪ್ಸ್ ಕೊಡಿ. Clap ಕೊಡಿ. ತುಳಸಿ ಅಕ್ಕ ಅಂತ ಮಂಗಳೂರು ಹತ್ರ ಇಂದ ಬಂದಿದ್ದಾರೆ. ಎಷ್ಟು ದೂರದಿಂದ ಬಂದಿದ್ದಾರೆ ನಿಮ್ಗೆ ಇದೆಲ್ಲ ಹೇಳ್ಕೊಡಕ್ಕೆ.
ಓಂ ಶಾಂತಿ. ಓಂ ಶಾಂತಿ. ಓಂ ಶಾಂತಿ. ನೀವೆಲ್ಲ ಯಾರು?
ಆತ್ಮಗಳು.
ಆತ್ಮಗಳು.
ಎಲ್ಲಿದ್ದೀರಿ?
ನೀವೆಲ್ಲ ಆತ್ಮಗಳು. ಆತ್ಮನ ತಂದೆ, ನಿಮ್ಮ ತಂದೆ ಯಾರು?
ಸ್ವಾತಿ.
ಪರಮಾತ್ಮ. ಶರೀರ ತಂದೆ ಬೇರೆ, ಆತ್ಮನ ತಂದೆ ಪರಮಾತ್ಮ.
ದೇವರನ್ನು.
ಪರಮಾತ್ಮನ ಮಕ್ಕಳು ಬ್ರಹ್ಮ, ವಿಷ್ಣು, ಶಂಕರ. ಮೂರು ಮಕ್ಕಳು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುವೇ ಗುರುದೇವ ಸಾಕ್ಷಾತ್ ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ.
ಶ್ರೀ ಗುರುವೇ ನಮಃ. ಹಾಗೆ ಬ್ರಹ್ಮ, ವಿಷ್ಣು, ಶಂಕರ ಪರಮಾತ್ಮನ ಮಕ್ಕಳು. ಮೂರು ಮಕ್ಕಳಿಗೆ ಕರ್ತವ್ಯವನ್ನು ಕೊಡ್ತಾರೆ. ಹೇಗೆ ನಿಮ್ಮ ಮನೆಯಲ್ಲಿ ತಂದೆ ತಾಯಿ ದೊಡ್ಡ ಮಕ್ಕಳಿಗೆ ಕೆಲಸ ಕೊಡ್ತಾರಲ್ವಾ, ಇಂಥ ಕೆಲಸ ಮಾಡ್ಕೊ ಬನ್ನಿ, ಈ ಥರ ಕೆಲಸ ಎಲ್ಲ ಮಾಡ್ಕೊ ಬನ್ನಿ ಅಂತ. ಹಾಗೆಯೇ ಪರಮಾತ್ಮ ಬ್ರಹ್ಮನ ಮೂಲಕ ಸೃಷ್ಟಿ, ಸೃಷ್ಟಿ ಸತ್ಯುಗದ ಸೃಷ್ಟಿ, ವಿಷ್ಣುವಿನ ಮೂಲಕ ಪಾಲನೆ, ಶಂಕರನ ಮೂಲಕ ವಿನಾಶ. God, GOD, generator God, G operator O, D destruction. ಅಂದರೆ ಸೃಷ್ಟಿ, ವಿನಾಶ, ಸೃಷ್ಟಿ, ಪಾಲನ, ವಿನಾಶ, ಮೂರು ಕರ್ತವ್ಯವನ್ನು ಪರಮಾತ್ಮನ ಮಕ್ಕಳು ಮಾಡ್ತಾರೆ. ಅರ್ಥ ಆಗ್ತದಲ್ಲ? ಯಾರವರು? ತ್ರಿಮೂರ್ತಿಗಳು ಯಾರು? ಪರಮಾತ್ಮ ನನ್ನ ತಂದೆ, ನನ್ನ ತಂದೆ ಪರಮಾತ್ಮ. ನಾವು ಮಕ್ಕಳು, ನಮ್ಮ ಸಂಕಲ್ಪ ರಚನೆ ಮಾಡ್ತೀವಿ. ಒಳ್ಳೊಳ್ಳೆ ಸಂಕಲ್ಪ ಮಾಡ್ತೀರಲ್ವಾ? ಥಾಟ್ಸ್, ಸಂಕಲ್ಪ. ನಾನೇ ಬ್ರಹ್ಮ ಆಗ್ತೀನಿ. ಇವತ್ತು ಏನು ಸಂಕಲ್ಪ ಮಾಡಿದ್ದೀನಿ, ನಾಳೆ ಬೆಳಿಗ್ಗೆ ಬೇಗ ಏಳಬೇಕು, ಎಕ್ಸಾಮ್ಗೆ ಚೆನ್ನಾಗಿ ಓದಬೇಕು, ಎಲ್ಲ ಒಳ್ಳೆ ಮಾರ್ಕ್ಸ್ ತಗೊಳ್ಬೇಕು. ಹಾಗೆ ಓದಿದಾಯ್ತು, ಬರ್ದಿದ್ದಾಯ್ತು, ಒಳ್ಳೆ ಮಾರ್ಕ್ಸ್ ಬಂತು, ನಾನೇ ಬ್ರಹ್ಮ. ಹಾಗೆ ಮಾಡಿದ್ದೀನಿ ಅಂದರೆ ವಿಷ್ಣು ಪಾಲನೆ, ಇಂಥ ಕೆಲಸ ಮಾಡಬೇಕು. ಆಮೇಲೆ ಮಾಡಾಯ್ತು. ವಿನಾಶ ಅಂದ್ರೆ ನಮ್ಮಲ್ಲಿರುವ ಅವಗುಣಗಳು. ನಿಮ್ಮಲ್ಲಿರುವ ಅವಗುಣಗಳು ಯಾವ್ಯಾವು? ಪರಮಾತ್ಮನಿಗೆ ಇಷ್ಟ ಇಲ್ಲದೆ ಇರುವ ಗುಣಗಳು ಯಾವುದು ಗೊತ್ತಾ? ಯಾವುದು ಗೊತ್ತಾ? ಪರಮಾತ್ಮನ ಮಹಿಮೆನೇ ಇದೆ, ಸತ್ಯಂ ಶಿವಂ ಸುಂದರಂ. ಸತ್ಯ ಜನರಿಗೆ ಸತ್ಯವಾಗಿರಬೇಕು. ಇಲ್ಲಿ ಇದುವರೆಗೂ ಯಾರು ಇದುವರೆಗೂ ಒಂದು ದಿವಸ ಸುಳ್ಳು ಹೇಳಿಲ್ಲ ಅಂತವ್ರ ಕೈ ಎತ್ತಿ. ಇಲ್ಲೇ ತನಕ ನಾನು ಒಂದು ದಿನ ಸಹ ಸುಳ್ಳೇ ಹೇಳಿಲ್ಲ ಅಂತವ್ರ ಕೈ ಎತ್ತಿ.
ಆಯ್ತು, ರೆಕಾರ್ಡ್ ಆಗ್ತಾ ಇದೆಯಲ್ಲ.
ಪರಮಾತ್ಮನ ಬ್ಲೆಸ್ಸಿಂಗ್ ಸಿಗ್ತದೆ, ಅವ್ರ ಪ್ರೀತಿ ಸಿಗ್ತದೆ, ನೀವು ಹೇಳಿದಾಗ ಆಗ್ತದೆ. ಸುಳ್ಳು ಹೇಳ್ತೀರಾ? ಇಲ್ಲಲ್ಲ. ಭಗವಂತ ನಮ್ಮ ತಂದೆ ಅಂದ್ರೆ ಶಿವ, ಸತ್ಯ, ಸತ್ಯಂ ಶಿವಂ ಸುಂದರಂ ಹೇಳ್ತೀರಲ್ಲ. ಸತ್ಯವನ್ನೇ ಹೇಳಿದ್ರೆ ಅವ್ರು ಇನ್ನೂ ಹೆಚ್ಚು ಶಕ್ತಿನೇ ಕೊಡ್ತಾರೆ. ಸುಳ್ಳು ಹೇಳುವವರಿಗೆ ಪರಮಾತ್ಮನ ಬಲ ಸಿಗುವುದಿಲ್ಲ. ಅಷ್ಟಾಗಿ ಸುಳ್ಳು ಹೇಳೋದು ಒಳ್ಳೆಯ ಗುಣ ಅಲ್ಲ. ಇದುವರೆಗೂ ಕೋಪನೇ ಮಾಡಿಲ್ಲ ಅಂತವ್ರ ಕೈ ಎತ್ತಿದ್ರ? ಮುನಿಸ್ಕೊಳ್ಳೋದು ಏನ್ ಹೇಳ್ತೀರ? ಕೋಪ ಮಾಡೋದು, ಕೋಪ ಬರ್ತದೆ ಯಾರಿಗಾದ್ರು? ಮಗು ಇಲ್ಲ, ಮಗು ಇದೆ ಅಲ್ವಾ? ಹಲೋ, ಏನು ಹೆಸರು? ರುಮಾನ್. तो ಈಗ हिंदी में बात करते हैं। आपको गुस्सा आता है? गुस्सा आता है? नहीं, अच्छा लगता है। Very good. बैठो, बैठो। ನಿಮ್ಗೆ ಯಾರಿಗಾದ್ರೂ ಕೋಪ ಬರುತ್ತಾ? ಕೋಪ ಮಾಡ್ತೀರಾ? ಇನ್ಮೇಲೆ ಹೇಳ್ಬೇಕು ಪರಮಾತ್ಮ, ಶಿವಪ್ಪ, ನಾನು ಕೋಪ ಮಾಡೋದಿಲ್ಲ, ಆ ಶಕ್ತಿ ನನಗೆ ಕೊಡ್ತೀನಿ, ನಾನು ಒಳ್ಳೆ ಮಗು ಅಂತ. ಕೋಪ ಒಳ್ಳೆ ಗುಣ ಅಲ್ಲ. ಅದು ಮೆಡಿಟೇಷನ್ ಇಂದ, ಧ್ಯಾನದಿಂದ ನಮಗೆ ಶೀತಲ ಶಕ್ತಿ ಸಿಗುತ್ತೆ, ಕೋಪ ಕ್ರೋಧ ಮೋಹ ಕಡಿಮೆ ಆಗ್ತದೆ. ಒಳ್ಳೆ ಮಾತು ಸತ್ಯವಾಗಿ ತಂದೆಗೆ ತಿಳಿಸಿದ್ರ ಕೈ ಎತ್ತಿ. ದಿನ ನೀವು ನೆನಪು ಮಾಡಿದ್ರೆ, ಶಿವ ಪರಮಾತ್ಮ ನೆನಪು ಮಾಡಿದ್ರೆ ಕೋಪ ದೂರ ಆಗ್ತದೆ. ನಮ್ಮಲ್ಲಿರುವ ಅವಗುಣಗಳಿದೆ ಅಲ್ವಾ, ಕೆಟ್ಟ ಗುಣಗಳು, ಅದನ್ನ ತೆಗೆದಾಕೋದು ಯಾವುದು? ವಿನಾಶ. ಶಂಕರ ಅನ್ನೋದು ವಿನಾಶ. ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನ ನಾವು ತೆಗೆದಾಕೋದು. ಇಲ್ಲಿ ನಿಮಗೆ ಟೀಚರ್ ಹೊಡಿತಾರ?